ವಿಕಲಚೇತನರನ್ನು ಸಶಕ್ತಗೊಳಿಸಲು ಮತ್ತು ಮುಖ್ಯವಾಹಿನಿಗೆ ತರಲು ಸಮಾಜದ ಪ್ರೀತಿ ಮತ್ತು ಬೆಂಬಲ ಅನಿವಾರ್ಯ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರು ತಿಳಿಸಿದರು. ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲೆಯ ಎಲ್ಲ ವಿಕಲಚೇತನರ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ವಿಶ್ವ ವಿಕಲಚೇತನರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಚಾಲನೆ ನೀಡಿ ಮಾತನಾಡಿದ ಅವರು, ವಿಕಲಚೇತನರ ಕುರಿತ ಸಮಾಜದ ಮನೋಭಾವ ಬದಲಾಗಬೇಕು ಎಂದು ಕರೆ ನೀಡಿದರು. ವಿಕಲಚೇತನರ ಮೇಲೆ ತೋರುವ ಸಹಾನುಭೂತಿ, ಕರುಣೆಯನ್ನು ತಕ್ಷಣವೇ ನಿಲ್ಲಿಸಬೇಕು. ಅವರನ್ನು ಅಲ್ಲಗಳೆಯುವುದನ್ನು ನಿಲ್ಲಿಸಿ ಅವರಿಗೆ ಯಾವ ರೀತಿಯ ಬೆಂಬಲವಾಗಿ ನಿಲ್ಲಬೇಕೆಂದು ಅರಿತು ಪ್ರೀತಿಯಿಂದ ಕಾಣಬೇಕು. ಇದು ಕೇವಲ ಪೋಷಕರ ಕರ್ತವ್ಯ ಮಾತ್ರವಲ್ಲದೆ ಬದಲಿಗೆ ಸಮಾಜದಲ್ಲಿನ ಪ್ರತಿಯೊಬ್ಬ ವ್ಯಕ್ತಿಯ ಕೆಲಸ ಎಂದು ತಿಳಿಸಿದರು.
ಅದು ಹಪ್ಕೊಂಡ್ಬಿಡ್ತು ನನ್ನನ್ನು. ಎಷ್ಟು ನನಗೆ ಆಶ್ಚರ್ಯ ಆಗೋಯ್ತು ಅಂದರೆ, ಆ ಪ್ರೀತಿಯ ಒಂದು ಅಮ್ಮ ಅಂದ್ಕೊಂಡು ನನ್ನನ್ನು ಹಪ್ಕೊಂಡ್ಬಿಡ್ತು. ನಿನ್ನ ಹೆಸರೇನು ಅಂದ ತಕ್ಷಣ ಅಮ್ಮ ಅಂದೆ, ಅಮ್ಮ ಅಂದ ತಕ್ಷಣ ಓ ನೀನು ಅಮ್ಮನ ಅಂದ್ಬಿಟ್ಟು ಹಪ್ಕೊಂಡ್ಬಿಡ್ತು. ಸೊ ಅಂದರೆ ಅಷ್ಟು ಮುಗ್ಧವಾದ ಮನಸ್ಸುಗಳು, ಅಂಥವರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸಹಾನುಭೂತಿ, ಕರುಣೆ ಅಂತ ಅಲ್ಲ, ಕರ್ತವ್ಯ ಜಾಸ್ತಿ ಇಲ್ಲಿ. ಅದು ನಿಲ್ಲಿಸ್ಬೇಕು. ಸಹಾನುಭೂತಿ, ಕರುಣೆ ಅಥವಾ ಅಯ್ಯೋ ಪಾಪ ಎಲ್ಲ ನಿಲ್ಲಿಸ್ಬಿಡಿ. ಪ್ರಾಕ್ಟಿಕಲ್ ಆಗಿರಬೇಕು. ಅವರಿಗೆ ಯಾವ ರೀತಿ ಸಪೋರ್ಟಿವ್ ಸಿಸ್ಟಮನ್ನು ನಾವು ಕೊಡಬೇಕು. ಎಲ್ಲರೂ, ಒಬ್ಬರಲ್ಲ, ಬರೀ ಪೋಷಕರ ಕೆಲಸ ಅಲ್ಲ ಅದು, ಎಲ್ಲರ ಕೆಲಸ. ಪ್ರತಿಯೊಬ್ಬರು ಸಮಾಜ ನನ್ನ ನೆರೆಹೊರೆಯಲ್ಲಿದ್ದಾರಾ, ಅವರನ್ನ ಪ್ರೀತಿಯಿಂದ ಕಾಣಿ, ಅವ್ರಿಗೇನು ಸಪೋರ್ಟ್ ಮಾಡಬೇಕು, ಸಹಾಯ ಮಾಡಬೇಕು ಮಾಡಿ. ಅದು ಬಿಟ್ಬಿಟ್ಟು ಅವರನ್ನು ಅಲ್ಲಗಳೆಯೋದು, ನೋವು ಮಾಡೋದು, ಯಾವ ಜನ್ಮದ ಪಾಪನೋ ಅಂತ ಅವ್ರನ್ನ ಇನ್ನೂ ನೋವಿಗೆ ತಳ್ಳೋದು, ನರಕ ಯಾತನೆ ಅನುಭವಿಸೋಗೆ ಮಾಡುವುದು ಖಂಡಿತ ಮಾಡಬೇಡಿ. ಇಡೀ ವ್ಯವಸ್ಥೆ ಅವರ ಜೊತೆಯಲ್ಲಿ ನಿಂತಾಗ ಮಾತ್ರ ಅವರ ಕಷ್ಟಗಳು ಪರಿಹಾರ ಆಗ್ತದೆ, ಅವ್ರಿಗೊಂದು ಸಪೋರ್ಟಿವ್ ಸಿಸ್ಟಮ್ ಸಿಗ್ತದೆ. ಅದಕ್ಕೆಲ್ಲರೂ ನಾವಿವತ್ತು ಬದ್ಧರಾಗಿರೋ.